ಎಲ್ರಿಗೂ ನಮಸ್ಕಾರ ರೀ. ಬಸವೇಶ್ವರ ಖಾನಾವಳಿಯಿಂದ ಲಲಿತಮ್ಮ ಮಾತಾಡೋದ್ರಿ. ಬಸವೇಶ್ವರ ಖಾನಾವಳಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ರೀ. ಇವತ್ತ ನಾನು ಒಂದು ರೈಸ್ ಐಟಮ್ ಮಾಡಿ ತೋರಿಸ್ತೀನಿ. ಅದೇನಂದ್ರೆ ಸಬ್ಬಸಿಗೆ ಸೊಪ್ಪಿನ ಬಾತ್. ಅದಕ್ ಮಾಡಾಕ ಏನೇನ್ ಬೇಕಂತಂದ ಒಂದ್ಸಲ ನೋಡ್ಬಿಡಣ. ಈಗ ಸಬ್ಬಕ್ಕಿ ಪಲಾವ್ ಮಾಡಾಕ ಏನೇನ್ ಬೇಕಂತ ನೋಡೋಣ ಅಂತ ಹೇಳಿದ್ನಲ್ರಿ. ಈಗ ಸಬ್ಬಕ್ಕಿ ಸೊಪ್ಪು ದಪ್ಪದೊಂದ್ ಕಟ್ಟು ತೊಳೆದು ಸ್ವಚ್ಛ ಮಾಡಿ ಇಟ್ಕೊಂಡೇನ್ರಿ ನಾನು ಕಟ್ ಮಾಡಿ. ಮತ್ತ ಇದು ಉಳ್ಳಾಗಡ್ಡಿ ಒಂದು ದಪ್ಪದ ಉಳ್ಳಾಗಡ್ಡಿ ಕಟ್ ಮಾಡಿವ್ರಿ. ಮತ್ತ ಒಂದು ಟೊಮೊಟೊ ರೀ, ಟೊಮೊಟೊನ ದಪ್ಪದ್ ಕಟ್ ಮಾಡಿವಿ. ಮತ್ತೆ ಹಸಿ ಬಟಾಣಿನ ಸುಲಿದು ನಾವ್ ಹಿಂಗ ಇಟ್ಕೊಂಡಿವ್ರಿ. ಇಷ್ಟು ಹಾಕಂಗಿಲ್ಲ, ಸ್ವಲ್ಪ ಹಾಕಕ್ ತೋರಿಸ್ತೀನಿ ನಾನು. ಮತ್ತೆ ಒಂದ್ ನಾಲ್ಕೈದು ಹಸಿಮೆಣಸಿನ್ಕಾಯಿ ರೀ, ಮತ್ತೆ ಉಪ್ಪು, ಕರಿಬೇವು ಸೊಪ್ಪು, ಅರಿಶಿನ, ಕೊತ್ತಂಬರಿ ಸೊಪ್ಪು, ಮತ್ತೆ ಒಂಚೂರು ಗರಂ ಮಸಾಲೆ ತಗೊಂಡೇನ್ರಿ. ನಾನು ಹಾಕ್ಬೇಕಾದ್ರೆ ಹೇಳ್ತೀನಿ ಎಷ್ಟು ಹಾಕ್ಬೇಕಂತ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತೆ ಒಂದ್ ಇಂಚು ಚಕ್ಕೆನ ಮುರಿದು ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನ್ರಿ. ಆಮೇಲೆ ಒಂದ್ ಐದಾರು ಲವಂಗ, ಒಂದ್ 3 ಏಲಕ್ಕಿ, 2 ಮರಾಠಿ ಮೊಗ್ಗು, 2 ಪಲಾವ್ ಎಲೆ ತಗೊಂಡೇನ್ರಿ. ಮತ್ತೆ ನಾನು 2 ಗ್ಲಾಸ್ ಅಕ್ಕಿನ ತೊಳೆದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೇನ್ರಿ. ನಾನು ಈ ಗ್ಲಾಸಲ್ಲೇ 2 ಗ್ಲಾಸ್ ಅಕ್ಕಿ ತಗೊಂಡೇನ್ರಿ. ಅಕ್ಕಿನ ನಾನು ಆಗ್ಲೇ ಅಳತೆ ಮಾಡಿ ತೊಳೆದು ಇಟ್ಕೊಂಡೇನಿ. ಈಗ ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡೇವ್ರಿ. ಇದನ್ನ ಒಲೆ ಅಂಟ್ಸಣ. ಈಗ 2 ಸೌಟ್ ಎಣ್ಣೆ ಹಾಕೊಂತೇನ್ರಿ ನಾನೀಗ. ನಾವು ಮಸಾಲೆ ಐಟಮ್ ತಗೊಂಡಿದ್ವಲ್ರಿ, ಎಲ್ಲ ಇದಕ್ಕೆ ಹಾಕೋಣ. ನೀವು ನಾನು ಬರೀ ಚಕ್ಕಿ ಲವಂಗ ಎಲ್ಲ ಹಾಕಿನ್ರಿ. ಈಗ ನೀವು ಗೋಡಂಬಿ ನಾನು ಹೇಳಿಲ್ಲ, ನೀವು ಬೇಕಂದ್ರೆ ಹಾಕೊಳ್ರಿ, ಇಲ್ಲ ಅಂದ್ರೆ ನಡಿತೈತಿ. ನಾನು ಇತ್ತು ಹಾಕಾಕತ್ತೀನಿ. ಇದ್ರಾಗ ಅಲ್ಲೊಂದಿಲ್ಲ ಅಲ್ಲೊಂದಿಲ್ಲ ಅಂತ ಸಿಗ್ತೈತಲ್ಲ, ರುಚಿ ಅನ್ಸುತ್ತ. ಈಗ ನಾನು ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿವಲ್ರಿ, ಉಳ್ಳಾಗಡ್ಡಿ ಹಾಕ್ತೀನಿ. ಮತ್ತೆ ಹಸಿಮೆಣ್ಸಿನ್ಕಾಯಿ ಹಾಕನ್ರಿ. ನಾನು ಹಸಿಮೆಣ್ಸಿನ್ಕಾಯಿ ಎಲ್ಲಾನು ಹಾಕೇನ್ರಿ. ಸ್ವಲ್ಪ ಖಾರ ಐತೇನೋ ಒಂದೆರಡು ಉಳಿಸಿನಿ ಅದ್ರಾಗ. ನೀವು ಖಾರ ಎಷ್ಟ್ ಬೇಕಷ್ಟ್ ನೋಡಿ ಹಾಕಳ್ರಿ. ಮತ್ತ ಬಟಾಣಿ ಹಾಕನ್ರಿ. ಈಗ ನಾನು ಬಟಾಣಿನ ತಗೊಂಡಿದ್ವಲ್ಲ, ಅದ್ರಾಗ ಮುಕ್ಕಾಲ್ ಭಾಗ ಹಾಕೊಂಡೇನ್ರಿ. ಈಗ ಕರ್ಬೇವು ಒಗ್ಗರಣೆಗೆ ಹಾಕ್ಬೇಕಂತ ಏನಿಲ್ರಿ, ಇದಕ್ಕ ಮ್ಯಾಲೆನೆ ಹಾಕ್ಬೇಕು ಕರ್ಬೇವು. ಬಾತ್ ನಾವ್ ಏನಾರ ಪಲಾವ್ ಐಟಮ್ ಮಾಡ್ತೀವಲ್ರಿ, ಅದಕ್ಕ ಮ್ಯಾಲೆನೆ ಕರ್ಬೇವು ಹಾಕ್ಬೇಕು, ಒಗ್ಗರಣೆಗೆ ಹಾಕೋದೇನ್ ಬ್ಯಾಡ ಅದನ್ನ. ಇದಂದ್ರ ಒಂಥರ ಘಮ ಕೊಡುತ್ತಿದ. ಈಗ ಟಮಾಟಿ ಕಟ್ ಮಾಡಿವಲ್ರಿ, ಟೊಮೊಟೊ ಹಾಕನ್ರಿ. ಈಗ ಸಬ್ಬಕ್ಕಿ ಹಾಕನ್ರಿ. ಈಗ ಸೊಪ್ಪೆಲ್ಲ ಬೆಂದೈತ್ರಿ. ಈಗ ಎಣ್ಣೆ ಬಿಟ್ಕೊಳಕತೈತಿ. ಈಗ ನಾವ್ ನೀರ್ ಹಾಕನ್ರಿ ಇದಕ್ಕ. ನಾನು 4 ಗ್ಲಾಸ್ ನೀರ್ ಹಾಕಿನ್ರಿ. ಹಳೆ ಅಕ್ಕಿದ್ರ 4 ಹಾಕ್ರಿ. ಅಕ್ಕಿ ಹೊಸದಿತ್ತಂದ್ರ 3.5 ಹಾಕಳ್ರಿ, ಮತ್ತೆ ಜಾಸ್ತಿ ಆಗತ್ ನೀರು. ಈಗ ನೀರು ಕುದಿಯಕತ್ತೇವ್ರಿ. ಇದಕ್ಕ ನಾವ್ ಅಕ್ಕಿ ಹಾಕ್ಬಿಡನ್ರಿ. ತೊಳೆದ್ ಇಟ್ಕೊಂಡಿವಲ್ರಿ, ಅಕ್ಕಿ ಹಾಕ್ಬಿಡಣ.
ಈಗ ಇದಕ್ಕ ಕುಕ್ಕರ್ ಮುಚ್ಚಿಬಿಡಣ್ರಿ. ಕುಕ್ಕರ್ ಮುಚ್ಚಿ 2 ವಿಸಿಲ್ ಮಾಡ್ಕೊಂಬಿಡೋಣ. ಈಗ ನೋಡ್ರಿ ಎಷ್ಟು ಚಲೋ ಆಗೈತೆ ಉದ್ರ ಉದ್ರಾಗಿ. ಅದು ಮಸಾಲೆ ಎಲ್ಲ ಮ್ಯಾಲೆ ಬಂದಿರ್ತಲ್ಲ ಕುಕ್ಕರ್ನಾಗಲ್ರಿ, ಪಾತ್ರೆಗಾದ್ರೆ ಎಲ್ಲ ಒಂದ ಸವನ ಆಗುತ್ತ. ಕುಕ್ಕರ್ ಓಪನ್ ಮಾಡಿ ಈ ಸಲ ಒಂದ್ಸಲ ತಿರ್ಗಿಸ್ಕೊಂಬಿಡ್ರಿ, ಅಂದ್ರೆ ಎಲ್ಲ ಕಡೆನು ಮಸಾಲೆ ಕುಡ್ಕೊಳತ್ತ. ನೋಡ್ರಿ ಸಬ್ಬಸಿಗೆ ಪಲಾವ್ ರೆಡಿ ಆತು. ಬಿಸಿ ಬಿಸಿ ಘಮ ಘಮ ಬರ್ತೈತಿ ನೋಡ್ರಿ, ಬಾಯಾಗ ನೀರ್ ಬರ್ತೈತಿ ನೋಡಿದ್ರನ ಅಷ್ಟು ಚಲೋ ಆಗೈತಿ. ಈಗ ಇದನ್ನ ಒಂದ ಪ್ಲೇಟಿಗೆ ಹಾಕನ್ರಿ. ಈಗ ಬಿಸಿ ಬಿಸಿ ಸಬ್ಬಸಿಗೆ ಸೊಪ್ಪಿನ ಪಲಾವ್ ರೆಡಿ ಆಗೈತ್ರಿ. ಈಗ ನಾನು ಇದನ್ನ ಟೇಸ್ಟ್ ಮಾಡಿ ನೋಡ್ತೇನೆ, ಭಾಳ ಚಲೋ ಆಗೈತಿ. ನೀವು ಮನ್ಯಾಗ ಮಾಡ್ರಿ, ಹೆಂಗಾಗಿತ್ತಂತ ಕಮೆಂಟ್ ಮಾಡ್ರಿ. ಮತ್ತ ಎಲ್ಲಾ ನನ್ನ ದೇವ್ರುಗಳಿಗೂ ಶರಣು ಶರಣಾರ್ಥಿ.